ಬಿಹಾರದ ಸುಪೌಲ್ನಲ್ಲಿ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಚುನಾವಣಾ ಪ್ರಚಾರ ನಡೆಸಿದರು. ತಾವು ಬಿಹಾರದಲ್ಲಿ ಅಧಿಕಾರ ವಹಿಸಿಕೊಂಡ ಬಳಿಕ ಮೂಲ ಸೌಕರ್ಯಗಳಿಗೆ ಒತ್ತು ನೀಡಲಾಗಿದೆ. ಹೆದ್ದಾರಿ ಅಭಿವೃದ್ಧಿ, ಪ್ರಾಥಮಿಕ ಸ್ವಾಸ್ಥ್ಯ ಕೇಂದ್ರಗಳ ಹೆಚ್ಚಳ ಸೇರಿದಂತೆ ಹಲವು ಕಾರ್ಯಯೋಜನೆಗಳನ್ನು ರೂಪಿಸಲಾಗಿದೆ ಎಂದರು. ಕೋಮು ಗಲಭೆಯನ್ನು ಸಂಪೂರ್ಣ ನಿಯಂತ್ರಣಕ್ಕೆ ತರಲಾಗಿದೆ. ಮದರಸಾಗಳಿಗೆ ಸರ್ಕಾರಿ ಮಾನ್ಯತೆ ನೀಡಲಾಗಿದೆ. ರುದ್ರಭೂಮಿಗೆ ಸಂಬಂಧಿಸಿದಂತೆ ಎರಡು ಸಮುದಾಯಗಳ ನಡುವೆ ಇದ್ದ ವೈಷಮ್ಯಗಳನ್ನು ಬಗೆಹರಿಸುವ ಹಿನ್ನೆಲೆಯಲ್ಲಿ ಬಿಹಾರದಲ್ಲಿ ಈಗ ಸೌಹಾರ್ದಯುತ ವಾತಾವರಣ ನಿರ್ಮಾಣವಾಗಿದೆ ಎಂದರು.
अच्छा काम हो गया, अब उसके बाद कोई झगड़ा नहीं। आप जानते हैं कि वो लोग मदरसा के लिए चाहते थे, सरकारी मान्यता नहीं दिया उन लोगों ने, हमने उनको सरकारी मान्यता दे दी। और उसके अलावे आप जानते हैं हिंदू मुस्लिम का जो झगड़ा होता था तो एक कब्रिस्तान का मामला था, हिंदू और मुस्लिम के इलाके के बीच में भारी दिक्कत होती थी। तो उन लोगों के साथ समझ करके 2006 में उन लोगों ने जो तय करके दिखाया कि 8000 से थोड़ा ज्यादा होगा, हम लोगों ने वो पूरा काम कर दिया। अब उसके बाद 1000 के बारे में और तय हुआ, उसका काम हो रहा, तो अब कितना ज्यादा सुविधा हो गई।